ಎಲ್ಲರಿಗೂ ನಮಸ್ಕಾರ. ಇದು ಹೈಸ್ಕೂಲ್ ಮಕ್ಕಳಿಗೋಸ್ಕರ ಮಾಡಿರುವ ಒಂದು ವಿಡಿಯೋ. ಇದರಲ್ಲಿ ಕೃತಕ ಬುದ್ಧಿ ತಂತ್ರಜ್ಞಾನದ A I ಅಂತಕ್ಕಂಥ ವಿಚಾರದ ಮೂಲಭೂತದ ಅರಿವನ್ನು ನಾನು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ತಿಳಿಸಲು ಇಷ್ಟಪಡ್ತಾ ಇದ್ದೇನೆ. ಹೆಚ್ಚು ಟೆಕ್ನಾಲ ಟೆಕ್ನಿಕಲ್ ನಾಲೆಡ್ಜಲ್ಲಿ ಇದರಲ್ಲಿ ಏನು ಕೊಟ್ಟಿಲ್ಲ, ಕೇವಲ A I ಹೇಗೆ ಆಗುತ್ತೆ ಅನ್ನೋದನ್ನು ಮಾತ್ರ ತೋರಿಸಿದ್ದೀನಿ. A I ತಂತ್ರಜ್ಞಾನ ಅನೇಕ ಡೇಟಾಗಳ ಜೋಡಣೆಯಿಂದ ಆಗಿರುತ್ತೆ ಮತ್ತು ಈ ಡೇಟಾಗಳಿಗೆ ಇಂಟರ್ ಕನೆಕ್ಷನ್ ಇರುತ್ತೆ. ಇಲ್ಲಿ ಚಿತ್ರದಲ್ಲಿ A I ಅಂತ ತೋರಿಸಿದೆ ನೋಡಿ, ಅದರಲ್ಲಿ ಮೆದುಳು ಹಾಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನೆಲ್ಲ ಸೇರಿಸಿ ಇಂಟರ್ ಕನೆಕ್ಟ್ ಆಗಿರುತ್ತೆ. ಆ ರೀತಿ ಆದಾಗ ಅದು ಮನುಷ್ಯನ ನರಸಮೂಹ ಮತ್ತು ಮೆದು ಮೆದುಳಿನ ಹಾಗೆ ಕೆಲಸ ಮಾಡುವಂತೆ ಟೆಕ್ನಾಲಜಿ, ವಿಜ್ಞಾನ ಮೊದಲಾದ ಅಪ್ಲಿಕೇಶನ್ಗಳನ್ನು ಮಾಡಿ ಮಾಡಿರ್ತಾರೆ. ಅದನ್ನೇ ನಾವು A I ಅಂತ ಕರಿತೀವಿ. ತುಂಬಾ ಸರಳವಾಗಿ, ಸಿಂಪಲ್ ಆಗಿ ಹೈಸ್ಕೂಲ್ ಮಕ್ಕಳನ್ನು ಯಾರಾದರೂ A I ಅಂದ್ರೇನು ಅಂತ ಕೇಳಿದರೆ ನೀವು ಹೇಳಬೇಕು, ಅದು ಕೃತಕ ಬುದ್ಧಿ, ಮಾನವನಂತೆ ಯೋಚಿಸಿ ಕೆಲಸ ಮಾಡುವ, ಕಲಿಯುವ ಕಂಪ್ಯೂಟರ್ ವ್ಯವಸ್ಥೆ. ಕಂಪ್ಯೂಟರ್ನ ಒಳಭಾಗದಲ್ಲಿ ಅನೇಕ ತಂತ್ರಜ್ಞಾನಗಳನ್ನ ಜೋಡಿಸಿರ್ತಾರೆ ಅನ್ನೋದನ್ನ ನೀವು ನಿಮ್ಮ ತಂದೆ ತಾಯಿಗಳಿಗೆ ಹೇಳ್ಬೋದು. ಉದಾಹರಣೆ ಹೇಳಬೇಕು ಅಂದ್ರೆ ವರ್ಚುವಲ್ ಸಹಾಯಕರು. ಈಗ ನಿಮ್ಮ ಮೊಬೈಲ್ಗಳಲ್ಲಿ ಕೆಲವು ಬೇಕಾದಷ್ಟು ಸಹಾಯಕರಿದ್ದಾರೆ. ನೀವು ಸುಮ್ಮನೆ ಮೊಬೈಲ್ ಇಟ್ಕೊಂಡು ಟೈಪ್ ಮಾಡೋದ್ ಬದಲಾಗಿ ನೀವು ಸುಮ್ಮನೆ ನಾನು ಈ ದಿನ ಪಾಠವನ್ನು ಓದುತ್ತಿದ್ದೇನೆ ಅಂತ ಹೇಳಿದ್ರೆ ಅದೇ ಬರ್ಕೊಂಡು ಹೋಗುತ್ತೆ. ಅವೆಲ್ಲ ಸಹಾಯಕರು. ಸ್ವಯಂ ಚಾಲಿತ ಕಾರುಗಳು ಇಂಡಿಯಾದಲ್ಲಿ ಕಡಿಮೆ ಇದೆ, ಬೇರೆ ದೇಶದಲ್ಲಿ ಬೇಕಾದಷ್ಟಿವೆ. ಅದರಲ್ಲಿ ಎ ಐನಲ್ಲಿ ಎ ಐಯಲ್ಲಿ ಬೇಕಾದಷ್ಟು ವಿಧಾನಗಳಿವೆ. Narrow A I, general A I, super A I ಅಂತ. ಇದು ಎಲ್ಲ ನಿಮಗೆ ಹೆಚ್ಚು ತಿಳ್ಕೊಳ್ಬೇಕು ಅಂದ್ರೆ ನೀವು ಮುಂದಿನ ತರಗತಿಗಳಿಗೆ ಹೋಗಿ ತಿಳ್ಕೊಬೇಕಾಗ್ಬೋದು. ಇತ್ತೀಚೆಗೆ ಕಾಲೇಜುಗಳಲ್ಲಿ A I ಅಂತಕ್ಕಂಥನೇ ಒಂದು ಒಂದು ಸಬ್ಜೆಕ್ಟ್ ಇದೆ, ಅದನ್ನು ನೀವು ತಗೊಳ್ಬೋದು. ಹಾಗೇನೆ ರಿಯಾಕ್ಟಿವ್ ಮೆಷಿನ್ಸು, ಲಿಮಿಟೆಡ್ ಮೆಮೊರಿ ಇರ್ತಕ್ಕಂಥದ್ದು, theory of man mind, self awareness, ಹೀಗೆ ಫಂಕ್ಷನಲ್ಲಿ ಮತ್ತೆ ಸ್ಟ್ರಕ್ಚರಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಎ ಐಯನ್ನ ಜೋಡಣೆ ಮಾಡಿರ್ತಾರೆ. ಅದರ ಬಗ್ಗೆ ಇಲ್ಲಿ ಹೆಚ್ಚು ನಿಮಗೆ ಹೇಳಲ್ಲ ನಾನು. ನೀವೇನು ಕಲ್ತ್ಕೋಬೋದು ಹೈಸ್ಕೂಲ್ ಮಕ್ಕಳು ಅಂದ್ರೆ, ನೀವು ಕೇವಲ ಡಾಕ್ಟರ್ ಪರೀಕ್ಷೆ, ಎಂಜಿನಿಯರಿಂಗ್ ಪರೀಕ್ಷೆ ಬಿಟ್ಟು ನೀವು ಎ ಐಯನ್ನ ಎ ಐಯನ್ನ ಸಬ್ಜೆಕ್ಟನ್ನು ಆರಿಸ್ಕೊಂಡು ಅದರಲ್ಲಿ ನೀವು ಸ್ಪೆಷಲಿಸ್ಟ್ ಆಗಬಹುದು ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ ನಾನು.
ಈ ಕೃತಕ ಬುದ್ಧಿ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಗಾಗುತ್ತೆ ಅನ್ನೋದನ್ನು ಹೇಳಬೇಕು ಅಂತಂದ್ರೆ ಸಿಂಪಲ್ ಆಗಿ ಪ್ರೋಗ್ರಾಮ್ಡ್ ಮೆಷಿನ್ಸ್ ಇರುತ್ತೆ. A I systems are built using algorithms and programmed instructions. Data. A I learns from large amounts of data to make decisions and predictions. ನಿಮ್ಮ ಮೊಬೈಲಲ್ಲಿ ನೀವು ಟೈಪ್ ಮಾಡಬೇಕಾದ್ರೆ ಅದೇ ಪ್ರಿಡಿಕ್ಷನ್ ಮುಂದೆ ಬಂದ್ಬಿಡುತ್ತೆ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳಿ ನಾವು ಮುಂದೆ ಹೇಳಿದ್ರೆ ಅದು ಹೆಸರು ಇದ್ದ ಸಂಧ್ಯಾ ಏನ್ ಬೇಕೋ ಬರೆಯುತ್ತೆ. Machine learning. A I system improves their performance over time through machine. ಅಂದ್ರೆ ಈ ರೀತಿಯಾಗಿ ಬೇಕಾದಷ್ಟು ವಿವಿಧ ಟೆಕ್ನಿ ಟೆಕ್ನಿಕಲ್ ಸಬ್ಜೆಕ್ಟ್ಸ್ ಅನ್ನ, ತಂತ್ರಜ್ಞಾನವನ್ನ ಎ ಐ ಮಾಡೋದಕ್ಕೋಸ್ಕರ ಉಪಯೋಗಿಸ್ತಾರೆ. ಇದರಲ್ಲಿ ನಾನು ಹೆಚ್ಚಿಗೆ ನಿಮಗೆ ಹೇಳಲ್ಲ. ಕಾರಣ ಏನಂದ್ರೆ ಹೈಸ್ಕೂಲ್ ಮಕ್ಕಳಿಗೆ ಇದರ ಬಗ್ಗೆ ಹೆಚ್ಚಿಗೆ ಗೊತ್ತಿರೋದಿಲ್ಲ. ಅದಿಷ್ಟು ತಿಳ್ಕೊಳ್ಳಿ ನೀವು. A I intelligence, artificial intelligence ಕೆಲಸ ಮಾಡಬೇಕಾದ್ರೆ ಅನೇಕ ರೀತಿಯ ಡೇಟಾಗಳನ್ನ, ತಂತ್ರಜ್ಞಾನಗಳನ್ನ ಸೇರಿಸಿ ಮಾಡಿರ್ತಾರೆ. ಎ ಐಗಳನ್ನ ಎಂಬೆಡ್ ಮಾಡ್ಬೋದು. ಎಂಬೆಡ್ ಅಂದ್ರೆ ಈಗ ನಾವು ಮೊಬೈಲ್ ಇರುತ್ತಲ್ಲ, ಮೊಬೈಲ್ಗಳಲ್ಲೇ ಒಳಭಾಗದಲ್ಲಿ ಹಾಕ್ಬಿಟ್ಟಿರ್ತಾರೆ. ಅಥವಾ ಚಾಟ್ ಬಾಟ್ಸ್ ಅಂತ ಇರುತ್ತೆ, ಅದು ನೋಡ್ಬೋದು ನಾವು. ಸಿರಿ, ಅಲೆಕ್ಸಾ ಅಂತೆಲ್ಲ ಇವಾಗ ಬರ್ತಾ ಇದೆಯಲ್ಲ, ಅವನ್ನೆಲ್ಲ ನಾವು ನೋಡ್ಬೋದು, ಏನ್ ಮಾಡುತ್ತೆ ಅಂತ ನೋಡ್ಬೋದು. ಗ್ರಾಫಿಕಲ್ ಇಂಟರ್ಫೇಸ್ ಇರುತ್ತೆ. ಹೀಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಎ ಐಗಳನ್ನ ಈಗ ತಯಾರು ಮಾಡ್ತಿದ್ದಾರೆ. ಇಮೇಜಸ್ಸು, ವಿಡಿಯೋಸು, ಫೋಟೋಗ್ರಾಫ್ ಮಾಡೋದು, ಮತ್ತೆ ನಿಮಗೆ ಬೇಕಾಗಿರ್ತಕ್ಕಂಥ ಫೋಟೋ ಬೇಕು ಅಂದ್ರೆ ಫೋಟೋ ಬರೆಯುತ್ತೆ. ನೀವು ಪದ್ಯ ಬೇಕು ಅಂತ ನೀವು ಏನ್ ಪದ್ಯ ಬರೀಬೇಕು ಅಂತ ನೀವು ಅದಕ್ಕೆ ಡೇಟಾ ಕೊಟ್ರೆ ಪದ್ಯ ಬರೆದು ತೋರಿಸುತ್ತೆ. ಇಲ್ಲ ಒಂದು ಚಿತ್ರ ಬರಿಬೇಕು ಅಂದ್ರೆ ನೀವು ಅದು ಎಕ್ಸ್ಪ್ಲೈನ್ ಮಾಡಬೇಕು. ಇವತ್ತು ನನಗೆ ಒಂದು ಚಿತ್ರ ಬೇಕು, ಅದು ನೀಲಿ ಬಣ್ಣದಾಗಿರ್ಬೇಕು, ಸೂರ್ಯ ಹುಟ್ಟುತ್ತಾ ಇರಬೇಕು, ಮತ್ತೆ ಸೂರ್ಯ ರಶ್ಮಿಗಳು ಬರ್ತಾ ಇರಬೇಕು, ಹಕ್ಕಿಗಳು ಹೋಗ್ತಾ ಇರಬೇಕು, ಈ ರೀತಿ ಒಂದು ಚಿತ್ರವನ್ನು ಬರಿ ಅಂತ ಎ ಐ ಹೇಳಿದ್ರೆ ಆ ಚಿತ್ರವನ್ನು ಮೂರು ನಾಲ್ಕು ಸೆಕೆಂಡ್ಗಳಲ್ಲಿ ಬರ್ಕೊಡುತ್ತೆ. ಅದನ್ನೇ ಕೃತಕ ಬುದ್ಧಿ ಅಂತ ನಾವು ಕರೆಯೋದು. ಇಲ್ಲಿ ನಾನು list of areas where artificial intelligence is actively shaping our daily lives, ನಮ್ಮ ಪ್ರತಿನಿತ್ಯದ ಜೀವನವನ್ನ ಹೇಗೆ ಬದಲಾವಣೆ ಮಾಡ್ತಾ ಇದೆ ಅನ್ನೋದಕ್ಕೆ ಉದಾಹರಣೆಗಳು ಬೇಕು ಅಂದ್ರೆ, ಪರ್ಸನಲ್ ಅಂಡ್ ಹೋಮ್ ಲೈಫ್, ನಮ್ಮ ವ್ಯಕ್ತಿ ಮತ್ತೆ ಮನೆಯ ಜೀವನ ಬದಲಾವಣೆ ಆಗ್ತಾ ಇದೆ, ವಿದ್ಯಾಭ್ಯಾಸ ಬದಲಾವಣೆ ಆಗ್ತಾ ಇದೆ, ಸಾರಿಗೆ ವ್ಯವಸ್ಥೆ ಬದಲಾವಣೆ ಆಗ್ತಾ ಇದೆ, ಸಾಮಾನು ಖರೀದಿ ಮಾಡೋದು ಮತ್ತು ಮನೋರಂಜನೆ ಬೇರೆ ಆಗ್ತಾ ಇದೆ, ಆರೋಗ್ಯ, ದೇಹದ ರಚನೆ ಇವುಗಳನ್ನು ತಿಳಿಸುವ ವಿಚಾರ ಬೇರೆ ಆಗ್ತಾ ಇದೆ. ಕೆಲಸ ಮತ್ತು ಉತ್ಪಾದನೆ ಮಾಡ್ತಕ್ಕಂಥ ಒಂದು ರೀತಿನೇ ಬದಲಾವಣೆ ಆಗಿದೆ. ಮೀಡಿಯಾ ಮತ್ತು ಕ್ರಿಯಾತ್ಮಕ ರಚನೆಗಳು ಜಾಸ್ತಿ ಆಗ್ತಾ ಇವೆ. ಜನಸಾಮಾನ್ಯರ ಸಹಾಯ ಮತ್ತು ನಿರ್ವಹಣೆ ಜಾಸ್ತಿ ಆಗ್ತಾ ಇದೆ. ಇವುಗಳನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು ಅಂದ್ರೆ ಅನೇಕ ಗಂಟೆಗಳು ಬೇಕಾಗುತ್ತೆ. ಅಂದ್ರೆ ನೀವೇನ್ ತಿಳ್ಕೋಬೇಕು ಅಂತಂದ್ರೆ, ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ A I ಅನೇಕ ಬದಲಾವಣೆಗಳನ್ನ ಉಂಟು ಮಾಡ್ತಾ ಇದೆ ಅಂತ ತಿಳ್ಕೋಬೇಕು. ನಾನು ಈ ಹಿಂದೆ ಹೇಳಿದ ಕೆಲವು ವಿಚಾರಗಳನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ವಿಜುವಲ್ ಅಸಿಸ್ಟೆಂಟ್ಸ್ ಅಂತ ಹೇಳಿದ್ರೆ tools like Siri, Alexa, Google Assistant ಇವುಗಳೆಲ್ಲವೂ ಸಹಿತ ನೀವು ನೋಡಿದ್ದೀರಾ, ನಿಮ್ಮ ಮೊಬೈಲ್ಗಳಲ್ಲಿದೆ, ಆದರೆ ಅದೇನು ಅಂತ ನಿಮಗೆ ಗೊತ್ತಿರಲಿಲ್ಲ. ಉದಾಹರಣೆಗೆ ಇವತ್ತು ಸಿರಿ ಅಂತಕ್ಕಂಥದ್ದು, ಅಲೆಕ್ಸಾ ಅಂತಕ್ಕಂಥದ್ದು ಅವೆಲ್ಲವೂ ಸಹಿತ ಎ I ಇಂದ ಎ I A I ಅವುಗಳು ಕೃತಕ ಬುದ್ಧಿಗಳವು. ಸ್ಮಾರ್ಟ್ ಹೋಮ್ ಅನಿಮೇಷನ್ ಮಾಡ್ತಕ್ಕಂಥದ್ದು, ಲೈಟನ್ನು ಅಡ್ಜಸ್ಟ್ ಮಾಡ್ಬೋದು, ಟೆಂಪರೇಚರ್ ಅಡ್ಜಸ್ಟ್ ಮಾಡ್ಬೋದು, ಸೆಕ್ಯೂರಿಟಿ ಸಿಸ್ಟಮ್ನ ಚೇಂಜ್ ಮಾಡ್ಬೋದು, ಕ್ಯಾಮ್ರಾಗಳನ್ನು ಬದಲಾವಣೆ ಮಾಡ್ಬೋದು, ಇವೆಲ್ಲವೂ ಎ I ಇಂದ ಮಾಡ್ಬೋದು. ಲ್ಯಾಂಗ್ವೇಜ್ ಟ್ರಾ ಈಗ ಲ್ಯಾಂಗ್ವೇಜನ್ನ ನಾವು ಟ್ರಾನ್ಸ್ಲೇಟ್ ಮಾಡಬೇಕು ಅಂದ್ರೆ ಮೊದಲು ಬಹಳ ಕಷ್ಟಪಡ್ತಾ ಇದ್ವಿ. ಈಗ ಹಾಗಲ್ಲ. ಗೂಗಲ್ ಟ್ರಾನ್ಸ್ಲೇಟ್ ಅನ್ನೋದು ಒಂದು ಒಂದು ಅಪ್ಲಿಕೇಶನ್ ಇದೆ, ಡೀಪ್ ಎಲ್ ಅಂತ ಒಂದು ಅಪ್ಲಿಕೇಶನ್ ಇದೆ. ನೀವು ಕನ್ನಡವನ್ನು ಕೊಟ್ಬಿಟ್ಟು ಅದನ್ನ ಉರ್ದು ಬರಿ ಅಂದ್ರೆ ತಕ್ಷಣ ಒಂದು ಸೆಕೆಂಡಲ್ಲಿ ಬರ್ಕೊಡುತ್ತೆ. ಉರ್ದುಲಿರೋದನ್ನ ಇಂಗ್ಲಿಷಿಗೆ ಮಾಡು ಅಂದ್ರೆ ಐದು ಸೆಕೆಂಡಲ್ಲಿ ಆಗುತ್ತೆ. ಹದಿನೈದು ಪೇಜ್ ಇರ್ಬೋದು, ಇಪ್ಪತ್ತು ಪೇಜ್ ಇರ್ಬೋದು, ಒಂದು ಮೂರು ಸೆಕೆಂಡ್ಗಳಲ್ಲಿ ಬಂದ್ಬಿಡುತ್ತೆ. ಇವೆಲ್ಲವೂ ಸಹಿತ ಎ I ಇಂದ ಆಗಿ ಆಗ್ತಾ ಇರ್ತಕ್ಕಂಥದ್ದು. ಮತ್ತೆ ಮೊಬೈಲ್ ಫೋನ್ ಇದೆಯಲ್ಲ, ಅನ್ಲಾಕಿಂಗು, ನೀವು ಮೊಬೈಲ್ ಮೊಬೈಲ್ ಫೋನ್ನ ಇಟ್ಕೊಂಡು ಕಾರ್ನಲ್ಲಿ ಕೂತ್ಕೊಂಡು ನಿಮ್ಮ ಮನೆಯನ್ನು ಲಾಕ್ ಮಾಡ್ಬೋದು, ನೀವು ಒಳಗಡೆ ಬಂದು ನಿಮ್ಮ ಕಾರನ್ನು ಲಾಕ್ ಮಾಡ್ಬೋದು. ಇವೆಲ್ಲವೂ ಸಹಿತ ಎ I ಇಂದ ಆಗ್ತಿರ್ತಕ್ಕಂಥದ್ದು. ಎಜುಕೇಶನ್, ಇವತ್ತಿನ ವಿದ್ಯಾಭ್ಯಾಸ ನೀವು ತಗೊಂಡ್ರೆ ಖಾನ್ ಅಕಾಡೆಮಿ, ಡ್ಯುಯೋಲಿಂಗೋ, ಹೀಗೆ ಬೇಕಾದಷ್ಟು ಎ I ಇಂದ ನಿಮ್ಮನ್ನು ಕಲಿಸ್ತಕ್ಕಂಥ ಸಂಸ್ಥೆಗಳು ಹುಟ್ಕೊಂಡಿವೆ. ಇದನ್ನ ಕೋರ್ಸೆರಾ ಅನ್ನೋದ್ರಲ್ಲೂ ಸಹಿತ ಹಾಗೆ ಇದೆ. ನಿಮಗೆ ಉಪಾಧ್ಯಾಯರೇ ಬೇಕಾಗಿಲ್ಲ, ಅದೇ ಪಾಠವನ್ನು ಮಾಡುತ್ತೆ. ಕೇಳಿ ಉತ್ತರವನ್ನು ಬರಿಬೇಕು, ಉತ್ತರ ತಪ್ಪು ರೈಟು ಅಂತ ಹೇಳುತ್ತೆ, ಮಾರ್ಕ್ಸ್ ಕೊಡುತ್ತೆ. ಎಜುಕೇಶನ್ ಸಿಸ್ಟಮ್ಮೇ ಪೂರ್ತಿಯಾಗಿ ಬದಲಾವಣೆ ಬದಲಾವಣೆ ಆಗ್ಬಿಟ್ಟಿದೆ. ಮತ್ತೆ ಬೇಕಾದಷ್ಟು ಚಾಟ್ ಬಾಟ್ಸ್ ಅಂತ ಬಂದಿದೆ. ಅದು ಮಕ್ ಸ್ಟೂಡೆಂಟ್ಸ್ಗೆ, ಡಿಗ್ರಿಯಲ್ಲಿ ಇರ್ತಕ್ಕಂಥವ್ರಿಗೆ, ಹೈಸ್ಕೂಲ್ನಲ್ಲಿ ಇರ್ತಕ್ಕಂಥವ್ರಿಗೆ, ಪ್ರೈಮರಿಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ, ಈವನ್ ನರ್ಸರಿ ಮಕ್ಕಳಿಗೆ ಸಹಿತ ಹೆಲ್ಪ್ ಆಗತಕ್ಕಂಥ ಅನೇಕ ಎ ಐಗಳು ಇವತ್ತು ಬಂದಿದೆ.
ಟ್ರಾನ್ಸ್ಪೋರ್ಟ್ನಲ್ಲಿ ಎ ಐಗಳು ಹೇಗೆ ಅಂದ್ರೆ, ಸೆಲ್ಫ್ ಡ್ರೈವಿಂಗ್ ಕಾರ್ಸ್ ಬಂದಿವೆ. ಟೆಸ್ಲಾ ಮತ್ತೆ ವೇನೋಮ್ ಇವಂತ ಕಾರುಗಳು ಅಮೆರಿಕಾದಲ್ಲಿ ಜಾಸ್ತಿ ಇವೆ. ನೀವು ಅಲ್ಲಿ ಕೂತ್ಕೊಂಡು, ಕಾರಲ್ಲಿ ಕೂತ್ಕೊಂಡು ಡೋರ್ ಕ್ಲೋಸ್ ಮಾಡ್ಕೊಂಡ್ರೆ ಮಾಡುತ್ತೆ. ನನ್ನನ್ನ ರೀಜನಲ್ ಕಾಲೇಜಿಗೆ ಕರ್ಕೊಂಡು ಹೋಗು ಅಂದ್ರೆ ಅದೇ ಡ್ರೈವ್ ಮಾಡಿ ಕರ್ಕೊಂಡು ಹೋಗುತ್ತೆ. ಹೀಗೆ ಬೇಕಾಷ್ಟು ಬಂದಿದೆ. ನೀವಿವತ್ತು ಯೂಬರ್ ಉಪಯೋಗಿಸ್ತಿರಲ್ಲ, ಯೂಬರ್ ಸಹಿತ ಎ ಐ ಅನ್ನು ಫಾಲೋ ಮಾಡ್ತಾ ಇದೆ. ಹೀಗೆ ಬೇಕಾದಷ್ಟು ಅಪ್ಲಿಕೇಶನ್ ನಮ್ಮ ಜೀವನವನ್ನೇ ಬದಲಾವಣೆ ಮಾಡಿಬಿಟ್ಟಿದೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಎ ಐ. ಮತ್ತೆ ಅಮೆಜಾನ್ ತಗೊಳ್ಳಿ, ಶಾಪಿಂಗು ಶಾಪಿಂಗ್ ಎಷ್ಟು ಸುಲಭವಾಗಿದೆ ಇವತ್ತು ನಿಮಗೆ. ಅಮೆಜಾನ್ ಅನ್ನು ಓಪನ್ ಮಾಡಿ ನೀವು ಮಾತನಾಡಿದರೆ ನನಗೆ ಒಂದು ನಾಲ್ ನಲವತ್ತು ಸಾವಿರ ರೂಪಾಯಿ ಇಲ್ದಿರೋ ಕಾಂಪ್ಯೂಟರ್ ಬೇಕು ತೋರಿಸು ಅಂದ್ರೆ ಇಪ್ಪತ್ತೈದು ಕಾಂಪ್ಯೂಟರ್ಗಳನ್ನು ತೋರಿಸುತ್ತೆ ಅದು. ಹೀಗೆ ನಮ್ಮ ಅನೇಕ ರೀತಿಯಾಗಿರ್ತಕ್ಕಂಥ ಜೀವನವನ್ನ ಪ್ರತಿನಿತ್ಯ ಜೀವನವನ್ನೇ ಬದಲಾವಣೆ ಮಾಡಿರ್ತಕ್ಕಂಥದ್ದು ಈ ಕೃತಕ ಬುದ್ಧಿ ಅಂತಕ್ಕಂಥ ಒಂದು ಅಪ್ಲಿಕೇಶನ್. ಇನ್ನು ಮೀಡಿಯಾ ಹೇಳಲೇಬೇಕಾಗಿಲ್ಲ ನಾನು. ಅಂದ್ರೆ ಟಿವಿ ಇಂಥವುಗಳಲ್ಲಿ ಚಿತ್ರಗಳನ್ನ ಅದೇ ಉತ್ಪತ್ತಿ ಮಾಡುತ್ತೆ, ಚಿತ್ರವನ್ನ ಬದಲಾವಣೆ ಮಾಡುತ್ತೆ. ಒಂದು ಕೋತಿಯ ಬಾಡಿಗೆ ಮನುಷ್ಯನ ದೇಹವನ್ನು ಹಾಕೊಂಡ್ರೆ ಹಾಕುತ್ತೆ. ಹೀಗೆ ಇಮೇಜು, ವಿಡಿಯೋ ಎಡಿಟಿಂಗು ಎಲ್ಲವೂ ಪೂರ್ತಿಯಾಗಿ ಬದಲಾವಣೆ ಆಗ್ಬಿಟ್ಟಿದೆ. ಪಬ್ಲಿಕ್ ಸರ್ವಿಸ್ ಫಾರ್ ಎಕ್ಸಾಂಪಲ್ ತಗೋಬೇಕು ಅಂದ್ರೆ ಟ್ರಾಫಿಕ್ ಮ್ಯಾನೇಜ್ಮೆಂಟು, ಟ್ರಾಫಿಕ್ ಪೊಲೀಸ್ ಎಲ್ಲೋ ಕೂತ್ಕೊಂಡಿರ್ತಾರೆ, ಅಲ್ಲಿ ಕೂತ್ಕೊಂಡು ಎಲ್ಲಿ ಜನಸಂದಣಿ ಜಾಸ್ತಿ ಆಗಿದೆ, ಎಲ್ಲಿ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನೆಲ್ಲ ತೋರಿಸುತ್ತೆ. ಈ ಅಂದ್ರೆ ಅನೇಕ ರೀತಿಯಾಗಿರ್ತಕ್ಕಂಥ ನಮ್ಮ ಜೀವನದ ಕಷ್ಟಗಳನ್ನ ಪರಿಹಾರ ಮಾಡೋದಕ್ಕೆ ಎ I ಇದೆ. ಅದೇ ರೀತಿ ಕೆಟ್ಟದನ್ನೂ ಮಾಡ್ಬೋದು, ಕೆಟ್ಟದನ್ನು ಮತ್ತು ಒಳ್ಳೆಯದನ್ನು ಮಾಡೋದಕ್ಕೂ ಎ I ಬಂದಿದೆ. ನಾವು ಕಲ್ತ್ಕೊಳ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಒಳ್ಳೆಯ ಕೆಲಸಗಳನ್ನು ಮಾಡೋದು ಎ ಐ ಇಂದ ಹೇಗೆ ಅಂತ ಕಲ್ತ್ಕೋಬೇಕು. ಈ ಸೈಬರ್ ಕ್ರೈಮ್ ಅಂತೆಲ್ಲ ಬಂದಿದೆಯಲ್ಲ, ಅದು ಕೋಟ್ಯಾಂತರ ರೂಪಾಯಿಗಳನ್ನ ಒಂದು ಸೆಕೆಂಡಲ್ಲಿ ಹೊಡ್ಕೊಂಡ್ಬಿಡುತ್ತೆ ಬೇಕಾದ್ರೆ. ಅದು ಅದು ಸಹಿತ ಎ I ಇಂದ ಆಗ್ತಕ್ಕಂಥ ಕೆಲಸ. ಆದ್ರಿಂದ ಎ I ಅಂತ ಎ I ಅಂತಕ್ಕಂಥ ಒಂದು ತಂತ್ರಜ್ಞಾನ ನಮ್ಮ ಜೀವನವನ್ನೇ ಬದಲಾಯಿಸಿದೆ ಅನ್ನೋದನ್ನ ನಾನು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಕಾಲೇಜಿಗೆ ಹೋಗೋದ್ರಲ್ಲಿ ಇನ್ನೂ ಅನೇಕ ಬದಲಾವಣೆಗಳು ಆಗಿರುತ್ತೆ ಅನ್ನೋದನ್ನು ನೀವು ಮರಿಬಾರ್ದು. ಈ ಒಂದು ಚಿತ್ರದಲ್ಲಿ ಭವಿಷ್ಯದ ಎ I ಅಂದ್ರೆ ಮುಂದೆ ಇನ್ನೊಂದು ಎಂಟು ಹತ್ತು ವರ್ಷ ಆದ್ಮೇಲೆ ಎ I ಏನ್ ಅಪ್ಲಿಕೇಶನ್ ಮಾಡುತ್ತೆ ಅಂತ ಹೇಳಿದ್ರೆ, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಡ್ರೋನ್ನಲ್ಲಿ ನೀವು ಕೂತ್ಕೊಂಡು ಆಕಾಶದಲ್ಲಿ ಹೋಗ್ಬೋದು. ಮತ್ತೆ ರೋಡ್ಗಳಲ್ಲಿ ಪೊಲೀಸು ಯಾರೂ ಇರೋದಿಲ್ಲ, ಎಲ್ಲ ಸ್ವಯಂಚಾಲಿತವಾಗಿ ಕಂಟ್ರೋಲ್ ಆಗ್ತಾ ಇರುತ್ತೆ. ಇವೆಲ್ಲವೂ ಸಹಿತ ಎ I ಇಂದ ಸಾಧ್ಯತೆ ಇದೆ. ನಮ್ಮ ಜೀವನವನ್ನ ಪೂರ್ತಿಯಾಗಿ ಇನ್ನು ಹತ್ತು ಹನ್ನೆರಡು ವರ್ಷಗಳಲ್ಲಿ ಬದಲಾವಣೆ ಮಾಡೋ ಶಕ್ತಿ ಎ ಐಗಿದೆ. ಅದನ್ನು ನೀವು ಜ್ಞಾಪಿಸ್ಕೊಳ್ಬೇಕು. ನೀವು ಕಾಲೇಜಿಗೆ ಹೋದರೆ ಎ I ಅಂತಕ್ಕಂಥ ಒಂದು ವಿಷಯವನ್ನು ತಗೊಂಡು ಓದಿ ನೀವು ಬುದ್ಧಿವಂತರಾಗಿ ಎ I ತಂತ್ರಜ್ಞಾನ ಆಗ ಆಗೋದಕ್ಕೆ ಸಹಾಯವಾಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದು ಪ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ಕೂಲ್ ಟೀಚರ್ಸು ದಯವಿಟ್ಟು ಇದನ್ನ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಈ ಒಂದು ವಿಡಿಯೋವನ್ನು ಮಾಡೋದಕ್ಕೆ ನಾನು Copilot, Chat G P T, YouTube, Creative Commons ಇವು ನನ್ನ ಟೀಮು. ಈ ಟೀಮ್ಗಳನ್ನು ಉಪಯೋಗಿಸಿ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಎಲ್ಲರಿಗೂ ನನ್ನ ಕ್ರೆಡಿಟ್ಸ್ ಸಲ್ಲತ್ತೆ. ನೀವು ನೋಡಿ ಕಲ್ತ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದರಿಂದ thank you.